ಫೈನಾನ್ಸ್ಗೆ ನಕಲಿ ಗೋಲ್ಡ್ ನೀಡಿ ಯಾಮಾರಿಸಿದ ಗ್ರಾಹಕ. ಬೆಂಗಳೂರಿನ ಯಲಹಂಕದ ಮುತ್ತೂಟ್ ಫೈನಾನ್ಸ್ ಶಾಖೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನಕಲಿ ಗೋಲ್ಡ್ ಅಡಮಾನ ಇಟ್ಟು ಹಣವನ್ನ ಪಡೆದಿದ್ದ ಗ್ರಾಹಕ ರಮೇಶ್ ಕುಮಾರ್ ಎಂಬಾತ ಮುತ್ತೂಟ್ ಫೈನಾನ್ಸ್ಗೆ ವಂಚನೆಯನ್ನ ಮಾಡಿರೋದು. ನಕಲಿ ಗೋಲ್ಡ್ ಅಡವಿಟ್ಟು 95,500 ರೂಪಾಯಿಯನ್ನ ಸಾಲ ಪಡ್ಕೊಂಡಿದ್ದ. 2 ವರ್ಷ ಅಸಲು ಬಡ್ಡಿಯನ್ನ ಗ್ರಾಹಕ ಕಟ್ಟೇ ಇಲ್ಲ. ಇನ್ನು ಈ ಸಂದರ್ಭದಲ್ಲಿ ಹರಾಜು ಹಾಕೋದಿಕ್ಕೆ ನಿರ್ಧಾರವನ್ನು ಮಾಡಲಾಗಿತ್ತು. ಹರಾಜು ಹಾಕೋ ಮುನ್ನ ಚಿನ್ನವನ್ನ ಪರಿಶೀಲನೆಯನ್ನ ಮಾಡಿತ್ತು ಫೈನಾನ್ಸ್ ಆಡಳಿತ ಮಂಡಳಿ. ಈ ಸಂದರ್ಭದಲ್ಲಿ ಪರಿಶೀಲನೆಯ ವೇಳೆ ನಕಲಿ ಗೋಲ್ಡ್ ಪತ್ತೆಯಾಗಿದೆ. ರೋಲ್ಡ್ ಗೋಲ್ಡ್ ಬಳೆಗೆ ಚಿನ್ನದ ಲೇಪನವನ್ನ ಮಾಡಿ ವಂಚನೆಯನ್ನ ಎಸಗಿರೋದು. ವಂಚನೆ ಆರೋಪದ ಅಡಿ ಆರೋಪಿಯ ಪತ್ತೆಗೆ ಈಗ ಪೊಲೀಸರು ಬಲೆ ಬೀಸಿದ್ದಾರೆ. ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ನಕಲಿ ಗೋಲ್ಡ್ ನೀಡಿ ವಂಚನೆ ಮಾಡಿರುವಂತಹ ಪ್ರಕರಣ. ಫೈನಾನ್ಸ್ಗೆ ನಕಲಿ ಗೋಲ್ಡ್ ನೀಡಿ ಯಾಮಾರಿಸಿದ ಗ್ರಾಹಕ. ಬೆಂಗಳೂರಿನ ಯಲಹಂಕದ ಮುತ್ತೂಟ್ ಫೈನಾನ್ಸ್ ಶಾಖೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನಕಲಿ ಗೋಲ್ಡ್ ಅಡಮಾನ ಇಟ್ಟು ಹಣವನ್ನ ಪಡೆದಿದ್ದ ಗ್ರಾಹಕ ರಮೇಶ್ ಕುಮಾರ್ ಎಂಬಾತ ಮುತ್ತೂಟ್ ಫೈನಾನ್ಸ್ಗೆ ವಂಚನೆಯನ್ನ ಮಾಡಿರೋದು. ನಕಲಿ ಗೋಲ್ಡ್ ಅಡವಿಟ್ಟು 95,500 ರೂಪಾಯಿಯನ್ನ ಸಾಲ ಪಡ್ಕೊಂಡಿದ್ದ. 2 ವರ್ಷ ಅಸಲು ಬಡ್ಡಿಯನ್ನ ಗ್ರಾಹಕ ಕಟ್ಟೇ ಇಲ್ಲ. ಇನ್ನು ಈ ಸಂದರ್ಭದಲ್ಲಿ ಹರಾಜು ಹಾಕೋದಿಕ್ಕೆ ನಿರ್ಧಾರವನ್ನು ಮಾಡಲಾಗಿತ್ತು. ಹರಾಜು ಹಾಕೋ ಮುನ್ನ ಚಿನ್ನವನ್ನ ಪರಿಶೀಲನೆಯನ್ನ ಮಾಡಿತ್ತು ಫೈನಾನ್ಸ್ ಆಡಳಿತ ಮಂಡಳಿ. ಈ ಸಂದರ್ಭದಲ್ಲಿ ಪರಿಶೀಲನೆಯ ವೇಳೆ ನಕಲಿ ಗೋಲ್ಡ್ ಪತ್ತೆಯಾಗಿದೆ. ರೋಲ್ಡ್ ಗೋಲ್ಡ್ ಬಳೆಗೆ ಚಿನ್ನದ ಲೇಪನವನ್ನ ಮಾಡಿ ವಂಚನೆಯನ್ನ ಎಸಗಿರೋದು. ವಂಚನೆ ಆರೋಪದ ಅಡಿ ಆರೋಪಿಯ ಪತ್ತೆಗೆ ಈಗ ಪೊಲೀಸರು ಬಲೆ ಬೀಸಿದ್ದಾರೆ. ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ನಕಲಿ ಗೋಲ್ಡ್ ನೀಡಿ ವಂಚನೆ ಮಾಡಿರುವಂತಹ ಪ್ರಕರಣ. ಫೈನಾನ್ಸ್ಗೆ ನಕಲಿ ಗೋಲ್ಡ್ ನೀಡಿ ಯಾಮಾರಿಸಿದ ಗ್ರಾಹಕ. ಬೆಂಗಳೂರಿನ ಯಲಹಂಕದ ಮುತ್ತೂಟ್ ಫೈನಾನ್ಸ್ ಶಾಖೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನಕಲಿ ಗೋಲ್ಡ್ ಅಡಮಾನ ಇಟ್ಟು ಹಣವನ್ನ ಪಡೆದಿದ್ದ ಗ್ರಾಹಕ ರಮೇಶ್ ಕುಮಾರ್ ಎಂಬಾತ ಮುತ್ತೂಟ್ ಫೈನಾನ್ಸ್ಗೆ ವಂಚನೆಯನ್ನ ಮಾಡಿರೋದು. ನಕಲಿ ಗೋಲ್ಡ್ ಅಡವಿಟ್ಟು 95,500 ರೂಪಾಯಿಯನ್ನ ಸಾಲ ಪಡ್ಕೊಂಡಿದ್ದ. 2 ವರ್ಷ ಅಸಲು ಬಡ್ಡಿಯನ್ನ ಗ್ರಾಹಕ ಕಟ್ಟೇ ಇಲ್ಲ. ಇನ್ನು ಈ ಸಂದರ್ಭದಲ್ಲಿ ಹರಾಜು ಹಾಕೋದಿಕ್ಕೆ ನಿರ್ಧಾರವನ್ನು ಮಾಡಲಾಗಿತ್ತು. ಹರಾಜು ಹಾಕೋ ಮುನ್ನ ಚಿನ್ನವನ್ನ ಪರಿಶೀಲನೆಯನ್ನ ಮಾಡಿತ್ತು ಫೈನಾನ್ಸ್ ಆಡಳಿತ ಮಂಡಳಿ. ಈ ಸಂದರ್ಭದಲ್ಲಿ ಪರಿಶೀಲನೆಯ ವೇಳೆ ನಕಲಿ ಗೋಲ್ಡ್ ಪತ್ತೆಯಾಗಿದೆ. ರೋಲ್ಡ್ ಗೋಲ್ಡ್ ಬಳೆಗೆ ಚಿನ್ನದ ಲೇಪನವನ್ನ ಮಾಡಿ ವಂಚನೆಯನ್ನ ಎಸಗಿರೋದು. ವಂಚನೆ ಆರೋಪದ ಅಡಿ ಆರೋಪಿಯ ಪತ್ತೆಗೆ ಈಗ ಪೊಲೀಸರು ಬಲೆ ಬೀಸಿದ್ದಾರೆ. ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ನಕಲಿ ಗೋಲ್ಡ್ ನೀಡಿ ವಂಚನೆ ಮಾಡಿರುವಂತಹ ಪ್ರಕರಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.